ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಈಗಾಗಲೇ ಅಲ್ಲಿ ಬೆಂಗಳೂರಿನಲ್ಲಿ ವಾಸ ಮಾಡುವಂತ ಜನರಿಗೆ ನೋಟಿಸ್ ಬಂದಿದೆ, GST ಕಟ್ಟಿ ಟ್ಯಾಕ್ಸ್ ಕಟ್ಟಿ ಅಂತ ಹೇಳಿ. ಆ ಒಂದು ನೋಟಿಸ್ ಸೆಂಟ್ರಲ್ ಗೌರ್ಮೆಂಟ್ ಬಂದಿದೆಯಾ ಅಥವಾ ಸ್ಟೇಟ್ ಗೌರ್ಮೆಂಟ್ ಬಂದಿದೆ, ಅದ್ರ ಬಗ್ಗೆ ಕ್ಲಿಯರ್ ಕಟ್ ತಿಳಿಸ್ಕೊಡ್ತಾನೆ. ಅದ್ರ ಜೊತೆಯಲ್ಲಿ ಇದೇ ತಿಂಗಳಿನಲ್ಲಿ ಹಲವಾರು ಅಂಗಡಿಗಳಲ್ಲಿ ನೋಟಿಸ್ ಮತ್ತೊಂದು ಸಲ ಕಳಿಸ್ಕೊಡ್ತಿದ್ದಾರೆ. ಆ ಒಂದು ಅಂಗಡಿಗಳು ಯಾವ್ಯಾವು ಅದನ್ನ ತಿಳಿಸ್ಕೊಡ್ತಾನೆ. ಇನ್ನೊಂದು ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಬಗ್ಗೆ ಮತ್ತೊಂದು ಟ್ವೀಟ್ ಸಿಕ್ಕಿದೆ. ಈಗ ಲಾಯರ್ ಜಗದೀಶ್ ಅವರೇ ತಿಳಿಸ್ಕೊಟ್ಟಿರುವಂತದ್ದು ಎಲ್ಲಿ ಸಾಕ್ಷಿ ಸಿಗತ್ತೆ ಅಂತ ಹೇಳಿ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೇನೆ. ಎಲ್ಲದ್ರ ಬಗ್ಗೆ ಮಾಹಿತಿ ಇರತ್ತೆ, ವಿಡಿಯೋ ಕೊನೆತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ₹1 ಕೂಡ ನಮಗೆ ತಗೊಳ್ಳೋದು ಹತ್ತೋದಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಟ್ಯಾಕ್ಸ್ ಬಗ್ಗೆ ಮಾತಾಡ್ತಾನೆ. ಅದ ನಂತರ ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಬಗ್ಗೆ ಲಾಯರ್ ಜಗದೀಶ್ ಅವರು ಏನ್ ತಿಳಿಸ್ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತಾನೆ. ನೋಡಿ ಸ್ನೇಹಿತರೆ, ಈಗ ನಿಮ್ಗೆ ಗೊತ್ತಿರುವಂತೆ ಎಲ್ಲರಿಗೂ ಪ್ರತಿಯೊಬ್ಬರು ಕೂಡ ನೋಟಿಸ್ ಆಗಿದೆ, ಇಷ್ಟು ಹಣ ಕಟ್ಟಿ ಇಷ್ಟು ಹಣ ಕಟ್ಟಿ ಅಂತ ಹೇಳಿ. ಈಗ ನಾನು ಇದ್ರ ಬಗ್ಗೆ ಪಾವತಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ. ಈಗ ನೆಕ್ಸ್ಟ್ ಬರುವಂತ ನೋಟಿಸ್ ಯಾರಿಗಂದ್ರೆ ಚಾದ ಅಂಗಡಿಯವ್ರಿಗೆ ಬರತ್ತೆ, ಅದ್ರ ಬಳಿಕ ಹಾಲು ಮಾರೋರ್ಗೆ ಬರತ್ತೆ, ಅದ್ರ ರೀತಿಯಾಗಿ ಕಾಯಿಪಲ್ಲೆ ಮಾರೋರ್ಗೆ ಕೂಡ ಬರತ್ತೆ. ಈಗಾಗಲೇ ಸುಮಾರು ಜನರು ಬಂದಿದೆ. ಈಗ ಮತ್ತೆ ನೋಟಿಸ್ ಅನ್ನ ರಿಲೀಸ್ ಮಾಡ್ತಾರೆ. ಈಗ ನಿನ್ನೆ ಒಂದು ಪ್ರೆಸ್ ಮೀಟಿಂಗ್ ಇತ್ತು, CM Siddaramaiah ಏನ್ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಇದು ನಮ್ಮ ಒಂದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಬಂದಿತ್ತಂದ್ರೆ ನಾವು ಇದನ್ನ ಮತ್ತು ಸರಿಪಡಿಸಿ ಮತ್ತು ಕಡಿಮೆ ಮಾಡುವಂತ ಸೌಲಭ್ಯ ಕೂಡ ಕೊಡ್ತೀವಿ ಅಂತ ಹೇಳಿ ಮಾತನ್ನ ತಿಳಿಸ್ಕೊಟ್ಟಿದ್ದಾರೆ. ಈಗ ತುಂಬಾ ಜನ ಡೌಟ್ ಇರತ್ತೆ, ಇದು ಸೆಂಟ್ರಲ್ ಗೌರ್ಮೆಂಟ್ ದಿಂದ ನೋಟಿಸ್ ಬಂದಿದೆ ಅಥವಾ ಸ್ಟೇಟ್ ಗೌರ್ಮೆಂಟ್ ದಿಂದ ನೋಟಿಸ್ ಬಂದಿದೆ ಅಂತ ಹೇಳಿ. ಇಲ್ಲಿ ಕ್ಲಿಯರ್ ಕಟ್ಟ ಮಾಹಿತಿ ತಿಳಿಸ್ಕೊಡ್ಬೇಕಂದ್ರೆ ನಿಮ್ಗೆ ಇದು ಬಂದಿರುವಂತ ನೋಟಿಸ್ ಸೆಂಟ್ರಲ್ ಗೌರ್ಮೆಂಟ್ ದಿಂದಲ್ಲ, ಇದು ಸ್ಟೇಟ್ ಗೌರ್ಮೆಂಟ್ ದಿಂದನೇ ಬಂದಿರತ್ತೆ. ಕಾಂಗ್ರೆಸ್ ಸರ್ಕಾರದಿಂದಾನೇ ನಿಮಗೆ ಈ ಒಂದು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಆಯ್ಕೆ ಮಾಡಿದವ್ರು ಯಾರು, ವೋಟ್ ಹಾಕದವ್ರು ಯಾರು, ನೀವೇ. ಅದ ನಂತರ ಅವರನ್ನ ಮಾರ್ಕೊಂಡೋದು ಯಾರು, ನೀವೇ. 2000 ರೂಪಾಯಿಗೆ ಯಾರು ಮಾರ್ಕೊಂಡವ್ರು, ನೀವೇ. ಈಗ ಅನುಭವಿಸ್ತಿರೋರು ಯಾರು, ನೀವೇ. ಅರ್ಥ ಮಾಡ್ಕೋಬೇಕು, ಈ ಒಂದು ರಾಜಕೀಯದವರು ಯಾವಾಗ ಹೇಗ್ ಬದಲಾಗ್ತಾರಂತ ಹೇಳಕ್ ಬರಲ್ಲ, ಯಾವಾಗ ಹೇಗನ್ನ ಯಾವ ರೀತಿಯಾಗಿ ವಿಚಾರ ಮಾಡ್ತಾರಂತ ಹೇಳಕ್ ಬರಲ್ಲ. ಆದ ಕಾರಣಕ್ಕಾಗಿ ಮೊದಲಿಗೆ ಆಯ್ಕೆ ಮಾಡೋ ಸಲುವಾಗಿ 100 ಸಲ ವಿಚಾರ ಮಾಡ್ಬೇಕಾಗತ್ತೆ. ಬಿಜೆಪಿ ಹೆಸರನ್ನ ಹೇಳ್ತಾ ಇದ್ರು, ಈಗ ಮತ್ತು ಕಾಂಗ್ರೆಸ್ ಅವರೇ ಒಂದು ನೋಟಿಸ್ ಕಳಿಸಿದ್ದಾರೆ ರಾಜ್ಯ ಸರ್ಕಾರದಿಂದ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ನಾನು ಈ ಪಕ್ಷ ಆ ಪಕ್ಷ ಅಂತ ಹೇಳ್ತಾ ಇಲ್ಲ, ಇಲ್ಲಿ ಜನರ ಪರವಾಗಿ ಜನರಿಗೆ ಅನ್ಯಾಯ ಆಗ್ತಾ ಇದೆ. ಈಗ ನೋಟಿಸ್ ಕಳಿಸಿರೋದು ರಾಜ್ಯ ಸರ್ಕಾರ, ಆದ್ರೆ ಹೇಳ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್. ಈ ರೀತಿಯಾಗಿ ಸೋಸೋದು ಹೇಳ್ತಾ ಇದೆ. ಅದು ಮೊದಲನೇ ಪಾಯಿಂಟ್. ಈಗ ಆಗ್ಲೇ ತಿಳಿಸ್ಕೊಟ್ಟಿನ ಚಾದ ಅಂಗಡಿ ಅವರು ಕೂಡ ನೋಟಿಸ್ ಬರತ್ತೆ, ಇದು ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಇನ್ನೊಂದು ಲಾಯರ್ ಜಗದೀಶ್ ಅವರು ಧರ್ಮಸ್ಥಳದಲ್ಲಿರುವಂತಹ ಸೌಜನ್ಯ ಪ್ರಕರಣ ಬಗ್ಗೆ, ಅದ ನಂತರ ಸಾವಿರಾರು ಮಹಿಳೆಯರು ಅತ್ಯಾಚಾರಕ್ಕೆ ಒಳಗಾಗಿದ್ದಾರಲ್ಲ, ಮರಣ ಹೊಂದಿದಾರಲ್ಲ, ಆ ಒಂದು ಸಾಕ್ಷಿ ಎಲ್ಲಿ ಸಿಗತ್ತೆ ಅಂತೇಳಿ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಲಾಯರ್ ಜಗದೀಶ್ ಅವರೇ ತಿಳಿಸ್ಕೊಟ್ಟಿದ್ದಾರೆ. ಎಲ್ಲಿ ಅಂದ್ರೆ ಅಲ್ಲಿರುವಂತ ಧರ್ಮಸ್ಥಳದಲ್ಲಿ ಏನ್ ಕೆಲಸ ಮಾಡ್ತಾ ಇರ್ತಾರಲ್ಲ, ಮೂಲೆ ಮೂಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಎಲ್ಲರ ಒಂದು ಮೊಬೈಲ್ ನಲ್ಲಿ ಆ ಎಲ್ಲ ಸಾಕ್ಷಿಗಳಿದಾವ ಅಂತೇಳಿ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ನೀನು ಈಗಾಗಲೇ ವಿಡಿಯೋ ಕೂಡ ನೋಡಿರ್ಬೋದು, ಅವ್ರು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವರೊಂದು ಟೀಮು, ಲಾಯರ್ ಟೀಮು ಅಲ್ಲಿ ಹೋಗಿ ಈಗಾಗಲೇ ವರ್ಕ್ ಮಾಡಿ ತನಿಖೆ ಮಾಡಿ ಎಲ್ಲ ಚೆಕ್ ಮಾಡಿ ಬಂದಿದೆ ಅಂತ ಅವರ ತಿಳಿಸ್ಕೊಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಇಷ್ಟೆಲ್ಲ ಪ್ರೂಫ್ಗಳು ಸಿಗ್ತಿದ್ದಾವೆ, ಎಲ್ಲರ ಬಯಲ್ ಪ್ರೂಫ್ಗಳು ಸಿಗ್ತಿದ್ದಾವೆ, ಲಿಖಿತದಲ್ಲಿ ದಾಖಲಾತಿ ಪ್ರೂಫ್ಗಳಿದ್ದಾವೆ. ಅದ ನಂತರ ಅಲ್ಲಿರುವಂತ ಧರ್ಮಸ್ಥಳದ ಮೂಲೆ ಮೂಲೆಯಲ್ಲಿರುವಂತ ಕೆಲಸಗಾರರ ಬಳಿ ಮೊಬೈಲ್ಗಳಲ್ಲಿ ಸಾಕ್ಷಿ ಇದಾವ ಅಂತೇಳಿ ಲಾಯರ್ ಜಗದೀಶ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಇದೆಲ್ಲ ಇದ್ರೂ ಕೂಡ ಯಾಕೆ ಇದು ನ್ಯಾಯ ಸಿಗ್ತಾ ಇಲ್ಲ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನ ತಿಳಿಸಿ. ನಾನು ಇದ್ರ ಬಗ್ಗೆ ಜಾಸ್ತಿ ಹೇಳಲ್ಲ, ಯಾಕಂದ್ರೆ ಮತ್ತೆ ಹೈಕೋರ್ಟ್ನಿಂದ ನೋಟಿಸ್ ಬರತ್ತೆ, ಅದ ನಂತರ ವಿಡಿಯೋ ಕೂಡ ಡಿಲೀಟ್ ಆಗತ್ತೆ, ಕೆಲವೊಂದೊಂದು ಸಾರಿ ಚಾನಲ್ ಕೂಡ ಬ್ಯಾನ್ ಮಾಡುವಂತ ಪರಿಸ್ಥಿತಿ ಬಂದ್ರೆ ಬರ್ಬೋದು. ಈ ರೀತಿಯಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಪರಿಸ್ಥಿತಿ ಆಗ್ತಾ ಇದೆ. ನ್ಯಾಯಕ್ಕೆ ಬೆಲೆ ಇಲ್ಲ, ಅನ್ಯಾಯಕ್ಕೆ ಜಾಸ್ತಿ ಬೆಲೆ ಇದೆ. ಹಣ ಕೊಟ್ಟವರಿಗೆ ಜಾಸ್ತಿ ಬೆಲೆ ಇದೆ, ಅದ ನಂತರ ನ್ಯಾಯಕ್ಕೆ ಬೆಲೆ ಇಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು.